Hi fam, welcome back to Prasanna Dhanush YouTube channel.
So guys, welcome.
Yes, ಈ ಹಿರಿಯರು ಒಂದು ಗಾದೆ ಹೇಳ್ತಾರೆ ಗೈಸ್, ಏನಂತ ಗೊತ್ತಾ ಹೇಳಿ, ಮಳೆ ನಿಂತರೂ ಮರದ ನೀರು ನಿಲ್ಲಲ್ಲ ಅಂತ ಕೇಳಿದ್ದೀರಾ. ಹಾಗೆ ಬಿಗ್ ಬಾಸ್ ಮುಗಿದು ತುಂಬ ಒಂದು ತಿಂಗಳೇ ಆಗಿ ಬರ್ತಾ ಇದೆ. ಸೊ ಇನ್ನೂ ಅದ್ರ ಬಗ್ಗೆ ಟಾಪಿಕ್ಸ್ ನಡೀತಾನೆ ಇದೆ, ಗಾಸಿಪ್ಸ್ ಬರ್ತಾನೆ ಇದೆ, ಟೀಕೆ ಮಾತುಗಳು ಬರ್ತಾನೆ ಇದ್ದಾವೆ. ಸೊ ಯಾಕಪ್ಪ ಈ ಥರ ಮಾತಾಡ್ತಾ ಇದ್ದೀವಿ ಅಂತಂದರೆ, ರೀಸೆಂಟಾಗಿ ಒಂದು ಇಂಟರ್ವ್ಯೂ ತೊಗೊತಾರೆ ನಮ್ಮ ವಿನಯ್ ಅವರು ಆ್ಯಂಡ್ namratha ಅವರು ಆ್ಯಂಡ್ ಮೈಕಲ್ ಅವರು ಆ್ಯಂಡ್ rakshakbullet ಅವರು, ನಾಲ್ಕು ಜನಕ್ಕೆ ಒಂದು ಇಂಟರ್ವ್ಯೂ ತೊಗೋತಾರೆ ಒಂದು ಪ್ರೈವೇಟ್ ಖಾಸಗಿ ಯೂಟ್ಯೂಬ್ ಚಾನಲಲ್ಲಿ. ಸೊ ಏನು ಮಾತಾಡಿದ್ದಾರೆ ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡೋಕೆ ಬಂದಿದ್ದೀವಿ. ಆ್ಯಂಡ್ ಯಾರ ಬಗ್ಗೆ ಮಾತಾಡಿದ್ದಾರೆ ಅಂತಂದರೆ ನಮ್ಮ drone pratap ಬಗ್ಗೆ ಮಾತಾಡಿದ್ದಾರೆ. ಸೊ ಅದರ ಸ್ವಲ್ಪ ಟೀಕೆಗಳು ಮಾತುಗಳು ತುಂಬ ಆಡಿದ್ದಾರೆ. ಅದು ಯಾಕೆ ಆಡಿದಾರೋ ಏನು ಅಂತ ಸ್ವಲ್ಪ ಡಿಸ್ಕಸ್ ಮಾಡೋಣ ಈ ವಿಡಿಯೋದಲ್ಲಿ.
Yes, so ಅದಕ್ಕಾಗಿ ನಿಮಗೊಂದು ಸಣ್ಣದಾಗಿ ಒಂದು ವಿಡಿಯೋ ತೋರಿಸ್ತೀವಿ ಸ್ನೇಹಿತರೆ. ಸೊ ಅದನ್ನು ನೋಡ್ಕೊಂಡು ಬನ್ನಿ.
ಅತಿ ಸುಳ್ಳು ಅಂತ ಇದೆ. ಡ್ರೋನ್ ಅನ್ಕೊಂಡೆ.
ಇನ್ನಸೆಂಟ್, ನನ್ನ ಪ್ರಕಾರ ಆ ಮನೇಲಿ ತುಂಬಾ ಇನ್ನಸೆಂಟ್ ಅಂದ್ರೆ ಅದು drone Pratap.
So guys, ತುಂಬ ತೋರ್ಸೋಕ್ಕಾಗಲ್ಲ, ನಮಗೆ ಕಾಪಿರೈಟ್ ಬಂದ್ಬಿಡುತ್ತೆ ಬೇರೆ ಯೂಟ್ಯೂಬ್ ಚಾನಲ್ ಎತ್ಕೊಂಡು ನೋ ಇದು ಮಾಡಿದ್ರೆ. ನೀವು ಆ ವಿಡಿಯೋ ನೋಡಿಲ್ಲ ಅಂತಂದರೆ ಹೋಗಿ ಆ ವಿಡಿಯೋ ನೋಡಿ. ಸೊ ಅದರಲ್ಲಿ ಏನೇನು ಮಾತಾಡಿದ್ದಾರೆ ಚಾನಲಲ್ಲಿ ಕೊಟ್ಟಿದ್ದಾರೆ.
ಸಿ ನಾನು ಒಂದು ಇನ್ನೊಂದು ಏನು ಗೊತ್ತಾ ಸ್ನೇಹಿತರೆ ಹೇಳೋಕ್ಕೆ ಇಷ್ಟಪಡೋದು, ಸೊ drone pratap ಅವರು ಇದುವರೆಗೂ ಯಾರ ಬಗ್ಗೆನೂ ಆಚೆ ಬಂದು ಕೆಟ್ಟದಾಗಂತೂ ಮಾತಾಡ್ತಿಲ್ಲ. ಸೊ ಅವರು ಕೂಡ ಇಂಟರ್ವ್ಯೂಗಳು ಕೊಟ್ಟಿದ್ದಾರೆ, ಕೊಟ್ಟಿಲ್ಲ ಅಂತ ಹೇಳ್ತಿಲ್ಲ. ಸೊ ಒಂದು ದಿನಕ್ಕೂ ಒಂದು ಗಾಸಿಪ್ ಅಂತ ತೆಗ್ದೇ ಇಲ್ಲ. ಏನಕ್ಕೆ ಇವರು drone pratap ಹೆಸರು ಹೇಳ್ಕೊಂಡು ಅವರು ಬೆಳೆದಿಕ್ಕೆ ಟ್ರೈ ಮಾಡ್ತಾರೆ ನನಗೆ ಒಂದಂತೂ ಅರ್ಥ ಆಗ್ತಿಲ್ಲ. ಬಟ್ ನನಗಂತೂ ರಕ್ಷಕ್ ಅವ್ರ ಬುಲೆಟ್ ಅವ್ರ ಮೇಲಂತೂ ತುಂಬ ಬೇಜಾರಾಗೋಯಿತು. ಸೊ ಹೋಗಿ ಬಂದು ಹೋಗಿ ಬಂದು ಅವ್ರನ್ನೇ ಟಾಪಿಕ್ನ ಮೇಯ್ನ್ ಆಗಿರ್ತಾರೆ. ಆ್ಯಂಡ್ namratha ಅವರು ಅಷ್ಟೇ ಅದನ್ನೇ ಮಾಡೋಕ್ಕೆ ಹೋದರು.
ಏನೋ ಕಾಗೆ ಬಂತು, ಡ್ರೋನ್ ಬಂತು, ಮೇಲೆ ಹಾರಾಡ್ತಾ ಇದೆ, ಅವೆಲ್ಲ ವ್ಯಂಗ್ಯವಾಗಿ ಮಾತಾಡ್ತಾರೆ ಗೈಸ.
ಅದೆಷ್ಟು ಸರಿ?
ಸೊ ತುಂಬ ಬೇಜಾರಾಗುತ್ತೆ. ಯಾಕಂತಂದರೆ ಒಬ್ಬ ವ್ಯಕ್ತಿ ಮೇಲೆ ಆ ಥರ ಮಾತಾಡೋಕ್ಕೆ ಹೋದಾಗ ಎಲ್ಲೋ ಒಂದು ಕಡೆ ನಮಗೂ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಸೊ ಅದನ್ನು ಅವ್ರು ಅರ್ಥ ಮಾಡ್ಕೋಬೇಕು. ಇನ್ನೂ ಯಾಕೆ ಅವ್ರು ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ ನಮ್ಗೆ ಗೊತ್ತಾಗ್ತಾ ಇಲ್ಲ.
ಎಸ್, ಸೊ ಏನಕ್ಕೆ ಕೆಟ್ಟದಾಗಿ ಮಾತಾಡಬೇಕು? ಫಸ್ಟ್ ಆಫ್ ಆಲ್ ಆ ವ್ಯಕ್ತಿ ನಿಮಗೆ ಬಿಗ್ ಬಾಸ್ ಮನೇಲಿ ಓಕೆ ಸುಳ್ಳು ಹೇಳಿದ್ರು, ನಾಟಕ ಆಡಿದ್ರು,
ಕೆಟ್ಟದಾಗೆ ಅಂತಂದರೆ ಇನ್ the sense like ಬೈಯೋದು ಅಂತಲ್ಲ ಗೈಸ್, ಈ ಥರ ವ್ಯಂಗ್ಯವಾಗಿ ಮಾತಾಡೋದನ್ನು ಕೂಡ ಒಬ್ಬ ವ್ಯಕ್ತಿ ಬಗ್ಗೆ ಸೊ ಅಪಮಾನ ಮಾಡ್ದಂಗೆನೆ.
ಹೌದು. ಸೊ ಈಗ ಬಿಗ್ ಬಾಸ್ ಮನೇಲಿ ಏನಾಯ್ತಪ್ಪ ಅಂತಂದರೆ, ಸೊ ನಿಮ್ಗೆ ಗೊತ್ತೇ ಇದೆ. ಸೊ ಎಲ್ಲರೂ ಅದೊಂದು ಶೋ ಬಂದುಬಿಟ್ರೆ ಓಕೆ ಡ್ರಾಮಾ ಶೋ ಅಂತಲೇ ಅನ್ಕೊಳ್ಳೋಣ, ಇಲ್ಲ ರಿಯಾಲಿಟಿ ಶೋ ಅಂತಲೇ ಅನ್ಕೊಳ್ಳೋಣ. ಸೊ ಅಲ್ಲಿ ಬಂದು ಅವ್ರವ್ರ ಪಾತ್ರನ ಅವರು ನಿಭಾಯಿಸಿದ್ರು, ಅದು ಅಲ್ಲಿಗೆ ಎಂಡ್ ಆಗಬೇಕು. ಸೊ ಇವ್ರು ಆಚೆ ಬಂದ್ಬಿಟ್ಟು ಪ್ರತಾಪ್ ಇನ್ನೋಸೆಂಟ್ ಅಲ್ಲ, ಆ್ಯಂಡ್ ಅದು ಅದು ಡೈರೆಕ್ಟಾಗಿ ಹೇಳಿಲ್ಲ, ಅವರು ಇಂಡೈರೆಕ್ಟಾಗಿ ಹೇಳಿದ್ರು. ಇಂಟರ್ವ್ಯೂ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಎಸ್ಪೆಷಲಿ rakshakbullet ಅವರಂತೂ ತುಂಬ ಚೀಪಾಗಿ ಮಾತಾಡಿದ್ರು drone pratap ಅವ್ರ ಬಗ್ಗೆ. ಸೊ ಅದಂತೂ ಕೇಳಿ ನಮ್ಗೆ ಸ್ವಲ್ಪ ಬೇಜಾರಾಯ್ತು ಆ್ಯಕ್ಚುಲಿ. ಸೊ ಈಗ ರೀಸೆಂಟಾಗಿ ಒಂದು ವೀಡಿಯೋ ಹೋಗೋದ್ರಲ್ಲೂ ಕೂಡ ಅವರು ಅದೇ ಥರನೇ ಮಾತಾಡಿದರು, ಆ್ಯಂಡ್ ಇದರಲ್ಲೂ ಕೂಡ ಅದೇ ಥರನೇ ಮಾತಾಡಿದ್ದಾರೆ. ಸೊ ಅದಂತೂ ಕೇಳಿಸ್ಕೊಂಡು ತುಂಬ ಬೇಜಾರಾಯಿತು ಸ್ನೇಹಿತರೆ ನಮಗಂತೂ. ಸೊ ಏನಪ್ಪ ಅಂತಂದರೆ ಇನ್ನೊಂದು ಟಾಪಿಕ್ಕು, ಸೊ ನೀವು ಯೋಚನೆ ಮಾಡಿ. ಸೊ ಇವರೆಲ್ಲ ಮೂರು ನಾಲ್ಕು ಜನ ಯಾರ್ಯಾರಿದ್ರು, ಮೈಕಲ್ ಅವರಾಗಲಿ ಆ್ಯಂಡ್ rakshakbullet ಅವರಾಗಲಿ, ವಿನಯ್ ಅವರಾಗಲಿ ಆ್ಯಂಡ್ namratha ಅವರಾಗಲಿ, ಸೊ ಕುತ್ಕೊಂಡು ಅವ್ರ ಪಾಡ್ಗೆ ಅವರು ಎಂಜಾಯ್ ಮಾಡ್ತಾ ಇದ್ದಾರೆ, ಇಂಟರ್ವ್ಯೂ ಮಾಡ್ತಾ ಇದ್ದಾರೆ, ಪಾರ್ಟೀಸ್ ಮಾಡ್ತಾ ಇದ್ದಾರೆ. ಓಕೆ, ಅದು ಅವ್ರ ಖುಷಿನೇ, ರೆಸ್ಪೆಕ್ಟ್ ಇದೆ.
ತುಂಬ ರೆಸ್ಪೆಕ್ಟ್ ಇದೆ ಗೈಸ್, ನಮಗೂ ಅವ್ರ ಮೇಲೆ ತುಂಬ ರೆಸ್ಪೆಕ್ಟ್ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಸೊ
ಎಲ್ಲನೂ ಒಂದೇ ಥರ ನೋಡ್ತೀವಿ, ಕಂಟೆಸ್ಟೆಂಟ್ಗಳಾಗಿ ನೋಡ್ತೀವಿ. ಬಟ್ ಅವರು ಒಬ್ಬರ ಬಗ್ಗೆ ಮಾತಾಡಬೇಕಾದ್ರೆ ಈಗ drone pratap ಅವ್ರನ್ನೇ ತೊಗೊಳ್ಳಿ, ನೀವು ಯಾವುದೇ ಇಂಟರ್ವ್ಯೂ ಹೋದ್ರು ನೋಡಿದ್ರು ವಿನಯ್ ಅವ್ರ ಬಗ್ಗೆ ಕೇಳಿದ್ರು ಪಾಸಿಟಿವ್ ಆಗಿ ಮಾತಾಡ್ತಾರೆ. ಆ್ಯಂಡ್ rakshakbullet ಅವ್ರ ಬಗ್ಗೆನೂ ಮಾತಾಡೋದು ಪಾಸಿಟಿವ್ ಆಗಿ ರಿಪ್ಲೈ ಕೊಡ್ತಾರೆ.
ಹೌದು.
Namratha ದೀದಿ ಅಂತ ಎಷ್ಟು ರೆಸ್ಪೆಕ್ಟ್ಫುಲ್ ಆಗಿ ಅವ್ರಿಗೆ ರೆಸ್ಪೆಕ್ಟ್ ಕೊಡ್ತಾರೆ. ಸೊ ಅದನ್ನ ನೋಡ್ತಾ ಇದ್ರೆ ಇವ್ರು ಯಾಕೆ ಆ ಥರ ಹೋಗಿ ಬಂದು ಹೋಗಿ ಬಂದು ಪಾಪ drone pratap ಅವ್ರ ಬಗ್ಗೆ ಈ ಥರ ವ್ಯಂಗ್ಯವಾಗಿ ಮಾತಾಡೋದು ತಪ್ಪಲ್ವ?
ಸೊ ನಾಲ್ಕು ಜನನು ನೋಡಿದ್ರೆ ನೀವು ಇವಾಗ ತುಂಬ ಜನ ತೊಗೊಳ್ಳಿ. ಸೊ ಬಿಗ್ ಬಾಸಿಂದ ಆಚೆ ಬಂದಮೇಲೆ ಎಲ್ಲರೂ ಅವ್ರವ್ರ ಪಾರ್ಟಿ ಮಾಡೋದ್ರಲ್ಲಿ ಇಲ್ಲಾಂದರೆ ಇಂಟರ್ವ್ಯೂಸ್ ಕೊಡೋದ್ರಲ್ಲಿ ತುಂಬ ಬ್ಯುಸಿ ಆಗಿದ್ದಾರೆ. ಬಟ್ ನಮ್ಮ ಪ್ರತು ಅವ್ರು ಏನು ಮಾಡ್ತಿದ್ದಾರೆ ಗೊತ್ತಾ, ನಿಮಗೆ ಒಂದು ಕ್ವಿಕ್ಕಾಗಿ ಒಂದು ಅಪ್ಡೇಟ್ ಕೊಟ್ಬಿಡ್ತೀವಿ. ಸೊ ಸಿದ್ಧಗಂಗಾ ಮಠಕ್ಕೆ ಭೇಟಿ ನೀಡಿದ್ರು. ಆ್ಯಂಡ್ ಅಲ್ಲಿರುವಂಥ ಮಕ್ಕಳಿಗೆ ತನ್ನ ಕೈಯಿಂದನೇ ತಾನು ಊಟನೂ ಕೂಡ ಬಡಿಸಿದ್ರು, ಅದಕ್ಕೂ ಕೂಡ ಖುಷಿ ಪಟ್ಟರು. ಆ್ಯಂಡ್ ರೀಸೆಂಟಾಗಿ ನಮ್ಮ ಅಪ್ಪು ಸರ್ ಅವ್ರದ್ದು ಸಮಾಧಿಗೂ ಹೋಗಿ ಅಲ್ಲಿ ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಆ್ಯಂಡ್ ತುಂಬ ತುಂಬ ಒಳ್ಳೆ ಕೆಲಸ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅವ್ರು ಹಳ್ಳಿಲಿ ಹೋಗಿ ಸೆಟ್ಲ್ ಆದರು, ಅವ್ರ ಮೈಂಡ್ ಸ್ವಲ್ಪ ರಿಫ್ರೆಶ್ಮೆಂಟ್ ಆಗಲಿ ಅಂತ. ಆ್ಯಂಡ್ ಎಂಟರ್ಟೈನ್ ಮಾಡೋಕ್ಕೆ ಗಿಚ್ಚಿ ಗಿಲಿಗಿ ಶೋ ಕೂಡ ಬಂದಿದ್ದಾರೆ ಇವಾಗ.
ಎಸ್,
ಆ್ಯಂಡ್ ಇದೆಲ್ಲ ಒಳ್ಳೆ ಕೆಲಸನೇ, ಪಾಸಿಟಿವ್ ಇಂಟೆಂಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆ್ಯಂಡ್ ಡ್ರೋನ್ ಕ್ಷೇತ್ರದಲ್ಲೂ ಕೂಡ ಬೆಳಿಬೇಕು, ತಾನು ಒಂದು ರೈತರಿಗೆ ಒಂದು ಏನೋ ಒಂದು ಕೊಡುಗೆ ಕೊಡಬೇಕು ಅಂತ ಒಂದು ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ಆಚೆ ಬಂದಿದ್ದಾರೆ. ಹೌದು, ತಪ್ಪು ಮಾಡಿದ್ದಾರೆ, ಎಲ್ಲರೂ ತಪ್ಪು ಮಾಡ್ತಾರೆ, ಅದೆಲ್ಲ ಪದೇ ಪದೇ ನಾವು ಹೇಳಿ ಹೇಳಿ ನಮಗೆ ಬೇಜಾರಾಗ್ಬಿಡ್ತೀವಿ ಈ ವಿಡಿಯೋದಲ್ಲಿ. ಸೊ ಅವರೆಲ್ಲರೂ ಮಾಡಿದ್ದಾರೆ, ಅದನ್ನು ತಿದ್ಕೊಳ್ಳೋಕ್ಕೆ ಒಂದು ಟೈಮ್ ಅವಕಾಶ ಅಂತ ಕೊಡಬೇಕು, ಅದು ಟೈಮ್ ಕೂಡ ಇವಾಗ ಬಂದಿದೆ. ಆ್ಯಂಡ್ ಅವ್ರು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ದಾರೆ. ಬಟ್ ಇವ್ರು ಆಚೆ ಕಡೆ ಕುತ್ಕೊಂಡು ಬರೀ ಸುಳ್ಳು ಹೇಳ್ತಾರೆ, ಬೋಗಸ್ ಮಾಡ್ತಾರೆ. ಬಟ್ ಡ್ರೋನು, ಕಾಗೆ, ಸಿ ಅದು ಪದೇ ಪದೇ ಅದೇ ಬರ್ತಾ ಇದ್ರೆ ಎಂಥ ಮನುಷ್ಯನಿಗಾದ್ರೂ ಬೇಜಾರಾಗುತ್ತೆ.
ನನಗೆ ಅದೇ.
ಸೊ ಗೈಸ್ ನೋಡಿರ್ತಾರೆ, ಒಂದು ಗ್ಲಿಮ್ಸ್ ಕೂಡ ಆಚೆ ಬಂದಿಲ್ಲ ಪ್ರತಾಪ್ ಅವರು ಇಂಥವ್ರ ಬಗ್ಗೆ, ವ್ಯಕ್ತಿ ಬಗ್ಗೆ ಮಾತಾಡಿದ್ದಾರೆ ಕೆಟ್ಟದಾಗಿ ಅಂತ. ಸೊ ಆ್ಯಂಡ್ ಇವನ್ ಕೂಡ ಅವ್ರಿಗೆ ತುಂಬ ಜನ ಸಪೋರ್ಟರ್ಸ್ ಇದ್ದಾರೆ, ತುಂಬ ಜನ ಪ್ರೀತಿಸೋರು ಕೂಡ ಸಿಕ್ಕಿದ್ದಾರೆ. ಸೊ ಅವರು ತಾವು ಏನು ಮಾಡ್ತಾ ಇದ್ದಾರೋ ಅದನ್ನು ಹಿಡ್ಕೊಂಡು ಒಂದು ಮೇಲ್ ಬರೋದಕ್ಕೆ ಒಂದು ಪಾಸಿಟಿವ್ ಕಂಟೆಂಟಾಗಿ ಕ್ರಿಯೇಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಬಟ್ ಇವರೆಲ್ಲ ಏನು ಮಾಡ್ತಾ ಇದ್ದಾರೆ, ಸೊ ಅವ್ರನ್ನ ಓಕೆ, ಅವರು ಒಂದು ಗೇಮ್ ಶೋ ಮಾಡಿಸಿದ್ರು ಇಲ್ಲ ಒಂದು ಫನ್ ಚಿಟ್ ಚಾಟ್ ಮಾಡಿದ್ರು, ಅದನ್ನ ಮಾಡಲಿ, ಬೇಜಾರಿಲ್ಲ.
ಎಸ್,
ಬಟ್ ಅವ್ರು ಏನು ಮಾಡ್ತಾ ಇದ್ದಾರೆ, ಒಬ್ಬ ವ್ಯಕ್ತಿನ ಕಾಲು ಎಳೆಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ನಾವು ಒಬ್ರದ್ದು ಅಂತ ಹೇಳ್ತಾ ಇಲ್ಲ, ಎಲ್ಲರೂ ಸೇರ್ಕೊಂಡು ಮಾಡಿರುವಂತಹ ಒಂದು ಕಾರ್ಯ ಇದು.
ಈವನ್ ನಮ್ಮ
ಬಟ್ ನನಗೆ ಎಸ್ಪೆಷಲಿ rakshakbullet ಅವ್ರ ಮೇಲಂತೂ ತುಂಬ ಬೇಜಾರಾಗೋಯ್ತು. ಸೊ ಏನಪ್ಪ ಅಂತಂದರೆ ಹೋಗಿ ಬಂದು ಅವ್ರನ್ನೇ ಹಿಡ್ಕೊಂಡು ಲೈಕ್ ಕಾಲು ಎಳೆಯೋದು ಅಂತ ಹೇಳ್ತಾರೆ ಗೊತ್ತಾ, ಅದನ್ನೇ ಮಾಡ್ತಾ ಇದ್ದಾರೆ.
ನೂರ ಹದಿನೈದು ದಿವಸ ಕೂಡ ಅವರು ಸುಳ್ಳು ಹೇಳ್ಕೊಂಡೆ ಮೋಸ ಮಾಡ್ಕೊಂಡೇ ಬಂದರು, ಹಂಗೆ ರನ್ನರ್ ಅಪ್ ಕೂಡ ಅದೇ ಥರ ಆದರು ಅಂತ ಹೇಳಿದ್ರು. ಅವಾಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು.
ಆ್ಯಂಡ್ ಆಮೇಲೆ ಆ ಇಂಟರ್ವ್ಯೂಲಿ ನೀವು ನೋಡಿದ್ರೆ ನೀಟಾಗಿ ಅಬ್ಸರ್ವ್ ಮಾಡಿ ಅವ್ರು ಏನು ಮಾತಾಡಿದ್ರು ಅಂತ. ಅವ್ರ ಸ್ಲ್ಯಾಂಗ್ ಕೂಡ ನನಗೆ ನಿಜವಾಗ್ಲೂ ಇಷ್ಟ ಆಗಿಲ್ಲ ಸ್ನೇಹಿತರೆ. ಒಬ್ಬ ಆನ್ಲೈನ್ ಇಂಟರ್ವ್ಯೂವರ್ ಇದ್ದಾರೆ ಅಂತಂದರೆ ಸೊ ಅದು ತುಂಬ ಜನ ಪಬ್ಲಿಕ್ ನೋಡ್ತಾ ಇರ್ತಾರೆ, ಮಕ್ಕಳುಗಳು ಕೂಡ ನೋಡ್ತಾ ಇರ್ತಾರೆ, ಮಕ್ಕಳುಗಳು ಕೂಡ ಬಿಗ್ ಬಾಸ್ನ ಫಾಲೋ ಮಾಡ್ತಾ ಇರ್ತಾರೆ. ತುಂಬ ಜನ ನಾನು ನೋಡಿದ್ದೀನಿ, ನಮ್ಮ ರಿಲೇಷನ್ಸಲ್ಲಿ ಕೂಡ ತುಂಬ ಜನ ಮಕ್ಕಳುಗಳನ್ನೇ ಬಿಗ್ ಬಾಸ್ನ ಫಾಲೋ ಮಾಡ್ತಿರ್ತಾರೆ. ಆ್ಯಂಡ್ ಅವರು ಒಂದು ಆಚೆ ಬಂದಾಗ ಒಂದು ಪಬ್ಲಿಕ್ ಫಿಗರ್ ಆಗಿರ್ತಾರೆ, ಅವ್ರು ಮಾತಾಡೋ ನೀ ನಡ್ಕೊಳ್ಳೋ ರೀತಿ, ಮಾತಾಡೋ ರೀತಿ ಕೂಡ ಅವ್ರನ್ನ ಅಬ್ಸರ್ವ್ ಮಾಡ್ತಿರ್ತಾರೆ. ಆ್ಯಂಡ್ ಏನೋ ಒಂದು ವರ್ಡ್ಸ್ ಬಂತು, ನೀವು ಆ್ಯಕ್ಚುಲಿ ಆ ವೀಡಿಯೋನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಕೇಳಿಸ್ಕೊಳ್ಳಿ.
ಹೌದು, ಡೀಪಾಗಿ ನೋಡಿ ಅಬ್ಸರ್ವ್ ಮಾಡಿ, ಒಂದು ಕೆಟ್ಟ ಪದ ಬಂತು ಯಾವುದೋ ಒಂದು ಯಾವ ವಿಚಾರಕ್ಕೆ ಅಂತಂದರೆ,
ಯಾವುದಕ್ಕೂ ಒಂದು ಸಣ್ಣ ವಿಚಾರ ಏನಕ್ಕೂ ಬಂತದು ಆ್ಯಕ್ಚುಲಿ ಅದು. ಸೊ ಅದು ಆ್ಯಕ್ಚುಲಿ ರೆಕಾರ್ಡ್ ಆಗಿ ಅವರು ಈವನ್ ಎಡಿಟಿಂಗ್ ಕೂಡ ಮಾಡಿಲ್ಲ, ಹಾಗೆ ಬಿಟ್ಟಿದ್ದಾರೆ ಅದನ್ನು.
ಹಾಂ ಎಸ್, ಹೌದು, ಎಸ್.
ಸೊ ಆ ಮಾತುಗಳು ಎಷ್ಟು ಸರಿ, ಅದು ಪಬ್ಲಿಕ್ ವಿಡಿಯೋದಲ್ಲಿ ನಾನು ಬಂದಿದ್ದೀನಿ, ಒಂದು ಪ್ರಸಾರ ಆಗ್ತಾ ಇದೆ ಆ್ಯಂಡ್ ಅದು ಇಂಟರ್ವ್ಯೂ ನಡೀತಾ ಇದೆ, ಆ ಥರ ಮಾತಾಡಬಾರ್ದು ಅಂತ ಅವ್ರಿಗೆ ಒಂದು ಸಣ್ಣ ಐಡಿಯಾ ಕೂಡ ಇಲ್ಲ. ಸೊ ಅದನ್ನು ಕೇಳಿ ನನಗಂತೂ ಲಿಟ್ರಲಿ ಬೇಜಾರಾಗೋಯ್ತು. ಆ ವರ್ಡ್ಸ್ನ ನಾನು ಹೇಳಬಾರ್ದು, ಬಟ್ ನಿಮ್ಗೆ ಏನಾದರೂ ಅದು ಹೋಗಿ ವೀಡಿಯೋ ನೋಡಿದ್ರೆ ನಿಮ್ಗೆ ನೀಟಾಗಿ ಗೊತ್ತಾಗುತ್ತೆ. ಬಟ್ ನಮ್ಗೆ ಇಲ್ಲಿ ಮೇನ್ ಟಾಪಿಕ್ ತೊಗೊಂಬಂದಿದ್ದೇನಪ್ಪ ಅಂತಂದರೆ ಏನಕ್ಕೆ ಮಾತಾಡಬೇಕು ಫಸ್ಟ್ ಆಫ್ ಆಲು.
ಆ್ಯಂಡ್ ಈವನ್ ಪಾಪ ನಮ್ಮ namratha ಅವ್ರು ಕೂಡ ಈಗ ಈ ಏನು ಸವಾಸದಿಂದ ಸನ್ಯಾಸಿ ಕೆಟ್ಟರು ಅಂತ ಆ ಗ್ರೂಪಲ್ಲಿ ಸೇರಿಕೊಂಡು ಅವರೂ ಪ್ರತಾಪ್ ಅವ್ರ ಬಗ್ಗೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದಾರೆ. ಪ್ರತಾಪ್ ಅವರು ಬಿಗ್ ಬಾಸ್ ಮನೇಲಿ ಹತ್ತಾಗ ಅವರೇ ಹೋಗಿ ಸಮಾಧಾನ ಮಾಡಿರೋದು ಎಲ್ಲ ನಾವು ನೀವೆಲ್ಲ ನೋಡೇ ಇದ್ದೀವಿ.
ಹೌದು, ಎಸ್.
ಬಟ್ ಇಲ್ಲಿ ಬಂದು ಅವ್ರ ಜೊತೆ ಇದ್ದೀನಿ ಅಂತ ಹೇಳ್ಬಿಟ್ಟು ಪ್ರೊವೋಕ್ ಆಗಿ ಆ ಥರ ಮಾತಾಡ್ತಾ ಇದ್ದಾರಾ, ಇಲ್ಲ ಅವ್ರ ಮನಸ್ಸಲ್ಲಿರೋದನ್ನ ಆಚೆ ಆಗ್ತಾ ಇದ್ದಾರಾ ಗೊತ್ತಿಲ್ಲ. ಸೊ
ಸಿ ಆ್ಯಕ್ಚುಲಿ ಏನು ಗೊತ್ತಾ, namratha ಅವರು ನಾನು ನಿಜ ನಾನು ನೋಡಿದ ಬಿಗ್ ಬಾಸಲ್ಲಿ ಕೈಂಡ್ ಹಾರ್ಟೆಡ್ ವ್ಯಕ್ತಿ ಅಂದರೆ ಅವರೇ ಇದ್ದಿದ್ದು.
ಹೌದು
because ಯಾರು ಅಳ್ತಾ ಇದ್ದಾರೋ ಫಸ್ಟ್ ಹೋಗಿ ಸಮಾಧಾನ ಮಾಡ್ತಿದ್ದೆ ಅವರು. ಅವ್ರನ್ನ ನೋಡಿ ನಂಗೆ ತುಂಬ ಇಷ್ಟ ಆಯಿತು. Because not that ಅವ್ರು ಒಂದು ಆ್ಯಕ್ಟಿಂಗ್ ಸ್ಕಿಲ್ ಇದೆ, ಅದು ಬೇರೆ ಥರ ಬಿಟ್ಬಿಟ್ರೆ, ಬಟ್ ಒಂದು ಕೈಂಡ್ ಹಾರ್ಟೆಡ್ ಪರ್ಸನ್ ಇದ್ದಾರೆ. ಸೊ ಯಾರಿಗೆ ಸಪೋರ್ಟ್ ಮಾಡಬೇಕು, ಯಾಕಂದರೆ ಥ್ರೂ ಔಟ್ ಸೀಸನಲ್ಲೂ ವಿನಯ್ ಅವ್ರ ವಿನಯಣ್ಣಗೆ ತುಂಬ ಸಪೋರ್ಟ್ ಮಾಡಿದ್ರು.
ಹೌದು
ಅವರೊಂದು ಸ್ಟ್ಯಾಂಡಲ್ಲಿ ನಿಂತ್ಕೊಂಡ್ರು. ತುಂಬ ಜನ ಆಚೆಗಡೆಯಿಂದ ಚಮಚ ಅದು ಇದು ಲೈಕ್ ಆ ಥರ ಎಲ್ಲ ಮಾತು ಬಂದಿದ್ರು ಕೂಡ, ಬಟ್ ಎಲ್ಲೂ ಬಿಟ್ಕೊಡದೆ ಲಾಸ್ಟಲ್ಲಿ ಫೈನಲ್ವರೆಗೂ ಆಚೆ ಬರೋವರೆಗೂ ಕೂಡ ವಿನಯ್ ಗ್ರೂಪಲ್ಲೇ ಇದ್ದಿದ್ದು. ಅದೊಂದು ತುಂಬ ಖುಷಿ. ಬಟ್ ಈಗ ಆಚೆ ಬಂದಮೇಲೆ ಆ ಥರ ಮಾತಾಡಿದ್ರು ಯಾಕೋ ಸರಿ ಬಂದಿಲ್ಲ. ಬಟ್ ಅದೇನೋ ಹೇಳ್ತಾರೆ ಗೊತ್ತಾ, ಸವಾಸದಿಂದ ಸನ್ಯಾಸಿನೂ ಕೆಟ್ಟ ಅಂತ.
ಎಸ್,
ಸೊ ಆ ಥರ ಆಗ್ಬಿಟ್ಟಿದೆ.
ಯಾರೇ ಬಂದು ಇಂಟರ್ವ್ಯೂ ಮಾಡ್ತಾ ಇದ್ದಾರೆ ಅಂತಂದರೆ ಏನೋ ಒಂದು ಟಾಸ್ಕ್ ಕೊಟ್ಟರೆ ಆ ಮನೇಲಿ ನಡೆದಿರೋದನ್ನ ಏನು ಇನ್ಸಿಡೆನ್ಸ್ ಆಯ್ತಲ್ಲ ಅದ್ರ ಬಗ್ಗೆ ಎತ್ಕೊಂಡು ಅವರು ಈಗ ನಾಟಕ ಅಂತ ಕೊಟ್ಟು ಕೊಟ್ಟರು ಅಂತ ಇಟ್ಕೊಳ್ಳಿ. ಆ ಮನೇಲಿ ಯಾರು ನಾಟಕ ಆಡ್ತಾಯಿದ್ರು ಅದನ್ನೇ ಹೇಳ್ಬೇಕೇ ಹೊರತು ಅವ್ರು ಬ್ಯಾ ಅವ್ರ ಹಿಂದೆ ಏನು ಮಾಡಿದ್ರು, ಹಿಂದೆ ಎಷ್ಟು ಸುಳ್ಳು ಹೇಳಿದ್ರು ಅದನ್ನೆಲ್ಲ ಎತ್ಕೊಂಡು ಅವರು ನಾವು ಹೌದು ಅದೇ ಅದೇ ಸುಳ್ಳು ಅವರೇ ನಾಟಕ ಅಂತ ಆ ಪದ ಎತ್ಕೊಂಡು ಹೇಳ್ಬಾರ್ದು. ಆ ಮನೇಲಿ ನಡೆದಿರೋಂಥ ಇನ್ಸಿಡೆನ್ಸ್ನ ಆಧಾರ ಇಟ್ಕೊಂಡು ಮಾತಾಡಬೇಕು.
ಎಸ್, ಇದಾಗಲೇ ನಡೆದಿದೆ ಸ್ನೇಹಿತರೆ. ಸೊ ನಮಗಂತೂ ವೀಡಿಯೋ ಮಾಡಿ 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 ಬೇಜಾರಾಗ್ಬಿಟ್ಟಿದೆ. ಬಟ್ ಇದೊಂದು ವೀಡಿಯೋ ಮಾಡೋದಕ್ಕೆ ರೀಸನ್ ಇದ್ದಿದ್ದೇ ಇಷ್ಟು. ಏನಕ್ಕೆ ಮಾತಾಡ್ತೀರಾ ಸರ್ ನೀವು? ನಿಮ್ಮ ವ್ಯಕ್ತಿತ್ವ ನೀವೇ ಕಮ್ಮಿ ಮಾಡ್ಕೊತೀರಾ. ಸೊ ಆ್ಯಕ್ಚುಲಿ
ದಿನ ದಿನ ನಿಜ ಆ್ಯಕ್ಚುಲಿ ಹೇಳ್ತೀನಿ, drone pratap ಅವರ ಫಾಲೋವರ್ಸ್ ಆಗಲಿ ಫ್ಯಾನ್ಸ್ ಆಗಲಿ ಡೆವಲಪ್ ಆಗ್ತಾ ಇದೆ. ಬಟ್ ಇವ್ರದ್ದು ಫ್ಯಾನ್ಸು ಫಾಲೋವರ್ಸು ಡಿಕ್ರೀಸ್ ಆಗ್ತಾ ಇದೆ. ಯೋಚನೆ ಮಾಡಿ ನೀವು ಈಗ ಒಬ್ರ ಬಗ್ಗೆ ಟೀಕೆ ಮಾತಾಡ್ಬೋದು ನೀವು, ಬಟ್ ಮುಂದೆ ನೀವು ಸಫರ್ ಮಾಡ್ತೀರಾ, ಅದನ್ನು ಯೋಚನೆ ಮಾಡಿ. ನಿಮ್ಮ ಫ್ಯೂಚರ್ಗಳು ಇನ್ನೂ ಬ್ರೈಟ್ ಆಗಿರಬೇಕು. ರಕ್ಷಕ್ ಅವರೇ ನಿಮಗೆ ಹೇಳ್ತಾ ಇರೋದು, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಫ್ಯಾನ್ಸ್ಗಳು ಇನ್ನೂ ಗೈನ್ ಆಗಬೇಕು ಅಂತಂದರೆ ನೀವು ನಡ್ಕೊಳ್ಳೋ ರೀತಿ ಚೇಂಜ್ ಆಗಬೇಕು. ನಾನು ಇರೋದೇ ಹಿಂಗೆ ಅಂತಂದರೆ ನಾವೇನು ಮಾಡೋಕ್ಕಾಗಲ್ಲ. ನಮ್ಮ ಕಡೆಯಿಂದ ಒಂದು ಸಜೆಷನ್ ಅಷ್ಟೇ ನಿಮಗೆ, ಒಳ್ಳೆ ರೀತಿಲಿ ಇರಿ ಅಂತ ಹೇಳಿ ಕೇಳ್ಕೊತೀವಿ ನಾವು.
ಆ್ಯಂಡ್ ಇನ್ನೊಂದು ರೀಸೆಂಟ್ ಇಂಟರ್ವ್ಯೂಲಿ ಕೂಡ ಹೇಳ್ತಾರೆ, ಸೊ ಗುರು ಶಿಷ್ಯರು ನನ್ನಿಂದ ನೋಡೋಕೆ ಬಂದರು ಅಂತ. ಸೊ ಅದು ಎಷ್ಟು ಮಾತಿಗೆ ಸರಿ ಎಷ್ಟು ಮಾತು ಸುಳ್ಳು ಅಂತ ಗೊತ್ತಿಲ್ಲ. ಯಾಕಂದರೆ ಶರಣ್ ಅವ್ರು ಇರ್ತಾರೆ, ಅದು ತುಂಬ ಜನ ಟ್ರೋಲ್ ಕೂಡ ಮಾಡಿದ್ರು, ಅದು ನೆಗೆಟಿವಲ್ಲಿ ಹೋಯ್ತು.
ಹೌದು,
ಬಟ್ ಓಕೆ, ಮೇ ಬಿ ನಿಮಗೂ ಫಾಲೋವರ್ಸ್ ಇದ್ದಾರೆ ರಕ್ಷಕ್ ಅವರೇ, ನಮ್ಗೆ ಅದು ಅರ್ಥ ಆಗುತ್ತೆ, ನಿಮಗೂ ಫ್ಯಾನ್ ಫಾಲೋಯಿಂಗ್ ಕೂಡ ಇದ್ದಾರೆ.
ನಾನು ಅವತ್ತೇ ಹೇಳಿದ್ದೀನಿ, ನಮ್ಮ ಮಳೆ ವಿಡಿಯೋ ನೀವು ನೋಡ್ಬೋದು ಗೈಸ್. ಆ್ಯಕ್ಚುಲಿ ನಾನೇನಂತ ಹೇಳ್ದೆ, ರಕ್ಷಕ್ ಅವರೇ ನೀವು ನಿಮ್ಮ ಪಾಡಿಗೆ ನೀವಿರಿ, ಪ್ರತಾಪ್ ಅವ್ರ ಬಗ್ಗೆ ನೀವು ಏನಾದರೂ ಯಾರಾದರೂ ಕೇಳಿದ್ರೆ ಪಾಸಿಟಿವ್ ಆಗಿ ಮಾತಾಡಿ, ಆವಾಗ ಪ್ರತಾಪ್ ಫ್ಯಾನ್ಸ್ಗಳು ಕೂಡ ನಿಮ್ಗೆ ಫ್ಯಾನ್ಸ್ ಆಗ್ತಾರೆ. ಸೊ ಒಂದು ವ್ಯಕ್ತಿತ್ವನ ನೋಡಿ ಆವಾಗ ಇಷ್ಟಪಡ್ತಾರೆ ಹೊರತು ನೀವು ಈ ಥರ ವ್ಯಂಗ್ಯವಾಗಿ ಮಾತಾಡಿದ್ರೆ ಆವಾಗ ಇಷ್ಟಪಡಲ್ಲ ರಕ್ಷಕ್ ಅವರೇ.
ಎಸ್, ಸೊ ಗೈಸ್, ಇದಂತೂ ಆ್ಯಕ್ಚುಲಿ ಕೇಳಿ ನನಗೆ ಬೇಜಾರಾಯಿತು. ಸೊ ನಾವು ಇಂಟರ್ವ್ಯೂ ನೋಡಬೇಕಾದ್ರೆ ಇವಾಗ ಒನ್ ಡೇ ಆಗೋಗ್ಬಿಟ್ಟಿದೆ ಆ ಇಂಟರ್ವ್ಯೂ ಅದು ಆ್ಯಕ್ಚುಲಿ. ಸೊ ನಾನು ಇವಾಗ ರೀಸೆಂಟಾಗಿ ನೋಡಿದ್ದು ಅದನ್ನು.
ಎಸ್,
ಸೊ ನೋಡಿ ಇದೊಂದು ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಸೊ ಏನಕ್ಕೆ ನೀವು ಮಾತಾಡಿ, ಒಂದು ಕೆಲಸ ಮಾಡಿ, ನೀವು ಅವ್ರ ಬಗ್ಗೆನೇ ಎತ್ತಕ್ಕೆ ಹೋಗ್ಬೇಡಿ. ನಿಮ್ಮ ಪಾಡಿಗೆ ನೀವಿರಿ, ಅವ್ರ ಪಾಡಿಗೆ ಅವರಿದ್ದರೆ ಇದ್ರ ಬಗ್ಗೆ ಯಾರೂ ಟಾಪಿಕ್ ಎತ್ತಕ್ಕೆ ಹೋಗಲ್ಲ.
ಹೌದು,
ಆ್ಯಂಡ್ ನೀವು ಕೂಡ ಬೆಳೀತೀರಾ, ಆ್ಯಂಡ್ ನಿಮಗೂ ತುಂಬ ಜನ ಫ್ಯಾನ್ಸ್ ಫಾಲೋಯಿಂಗ್ ಕೂಡ ಕ್ರಿಯೇಟ್ ಆಗುತ್ತೆ. ಸೊ ನಿಮ್ಮ ವ್ಯಕ್ತಿತ್ವ ಏನಾಗುತ್ತೆ ಅಂತಂದರೆ ನಿಮಗೆ ಡೌನ್ ಅನಿಸುತ್ತೆ. ಓಕೆ, ಯಾಕೋ ತುಂಬ ಜನ ಕೆಟ್ಟದಾಗ ನಿಮಗೆ ನೆಗೆಟಿವ್ ಕಮೆಂಟ್ಸ್ಗಳು ತುಂಬ ಜನ ಮಾತಾಡ್ತಾರೆ. ಆ್ಯಂಡ್ ಪ್ರತಾಪ್ ಫ್ಯಾನ್ಸ್ ಕೂಡ ತುಂಬ ಜನ ಇದ್ದಾರೆ. ಸೊ ಅವರು ಕೂಡ ಒಂದು ಯೋಚನೆ ಮಾಡ್ತಾರೆ, ಏನಪ್ಪ ಇದು ಈ ಥರ ಮಾತಾಡ್ಬಿಟ್ರು, ಯಾರಿಗಾದ್ರೂ ಹರ್ಟ್ ಆಗುತ್ತಲ್ವ. ಸೊ ಇವಾಗ ಹೆಂಗೆ ನಿಮಗೆ ಬೈದರೆ ನಿಮ್ಗೆ ಹೆಂಗೆ ಹರ್ಟ್ ಆಗುತ್ತೋ, ಸೊ ಅವ್ರಿಗೆ ಬೈದರೆ ಅವ್ರಿಗೂ ಅದೇ ಥರನೇ ಹರ್ಟ್ ಆಗುತ್ತೆ. ಸೊ ಆ ಥರ ಮಾತಾಡೋಕ್ಕೆ ಹೋಗಬೇಡಿ. ಸೊ ನಿಮಗೆ ಏನಂತ ಒಂದು ಪಾಸಿಟಿವ್ ವೇಯಲ್ಲಿ ನಿಮ್ಗೆ ಏನಿರುತ್ತೋ ಒಂದು ಚಾನ್ಸಸ್ ಸಿಗುತ್ತೆ ಫಿಲಮಲ್ಲಿ, ಅದನ್ನು ಮಾಡಿಕೊಂಡು ಏನೋ ಒಂದು ಮಾಡಿಕೊಂಡು ಮುಂದೆ ಬರೋಕ್ಕೆ ಟ್ರೈ ಮಾಡಿ. ಬಟ್ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋಕ್ಕೆ ಹೋಗಬೇಡಿ. ಸೊ ಇಷ್ಟೇ ನಮ್ಮ ರಿಕ್ವೆಸ್ಟ್ ನಿಮ್ಮ ಹತ್ರ.
ಆ್ಯಂಡ್ ಆ್ಯಂಡ್ ಗೈಸ್, ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ನೋಡ್ಬಿಟ್ಟು ನಿಮ್ಗೆ ಏನು ಅನ್ನಿಸ್ತು ವ್ಯಕ್ತಪಡಿಸಿ. ಆ್ಯಂಡ್ namratha ಫ್ಯಾನ್ಸ್ಗಳಾಗಲಿ, ವಿನಯ್ ಅವ್ರ ಫ್ಯಾನ್ಸ್ಗಳಾಗಲಿ, ಮೈಕಲ್ ಅವ್ರ ಫ್ಯಾನ್ಸ್ಗಳಾಗಲಿ, ರಕ್ಷಕ್ ಅವ್ರ ಫ್ಯಾನ್ಸ್ಗಳಾಗಲಿ, ಇವಾಗ ಬಂದು ಬ್ಯಾಡ್ ಕಮೆಂಟ್ಸ್ ಹಾಕೋಕ್ಕಿಂತ ಮುಂಚೆ ದಯವಿಟ್ಟು ಒಂದು ಸತಿ ನೀವು ಆ ವಿಡಿಯೋ ಹೋಗಿ ನೋಡಿ. ನಾವು ಏನು ಅವ್ರ ಬಗ್ಗೆ ವಿರುದ್ಧವಾಗಿ ಮಾತಾಡ್ತಾ ಇಲ್ಲ, ಬಟ್ ಇನ್ನೊಬ್ರ ಬಗ್ಗೆ ಮಾತಾಡಬೇಡಿ. ಈಗೆಲ್ಲ ಮುಗೀತಲ್ಲ, ಬಿಗ್ ಬಾಸ್ ಮುಗೀತು. ಬಿಗ್ ಬಾಸ್ ಮುಗಿದ ಮೇಲೆ ಅವ್ರ ಬಗ್ಗೆ ಆ ಥರ ವ್ಯಂಗ್ಯವಾಗಿ ಮಾತಾಡೋ ತಪ್ಪು ಅಂತ ಹೇಳ್ತಾ ಇದೀವಿ ಹೊರತು ಅವರು ಅವ್ರ ತಪ್ಪು, ಅವ್ರ ನಡವಳಿಕೆ ತಪ್ಪು ಅಂತ ಹೇಳ್ತಾ ಇಲ್ಲ. ಸೊ ಕಮೆಂಟ್ಸ್ ಮಾಡೋಕ್ಕಿಂತ ಮುಂಚೆ ನೋಡಿಕೊಂಡು ಕಮೆಂಟ್ಸ್ ಮಾಡಿ. ಸೊ ಎಲ್ಲ ನಿಮ್ಮದೇ ಇವಾಗ
ಯೋಚನೆ ಮಾಡಿ. ಸೊ ಇದರಲ್ಲಿ ಆ್ಯಕ್ಚುಲಿ ನಾವೇನೋ ತಪ್ಪು ಮಾತಾಡ್ತಾ ಇದ್ದೀವಿ ಅಂತ ಅನ್ಸಿದ್ರೆ ನೀವು ದಯವಿಟ್ಟು ಅದನ್ನು ನೀವು ನಿಮ್ಮ ನಿಮ್ಮ ಅಭಿಪ್ರಾಯ ಯಾವುದು ನೀವು ವ್ಯಕ್ತಪಡಿಸ್ಬೋದು.
ಎಸ್,
ನಾವು ಅದ್ರ ಬಗ್ಗೆ ನಾವು ಏನೂ ಇದು ಮಾಡೋಕ್ಕೋಗಲ್ಲ. ಇದೊಂದು ಏನಪ್ಪ ಅಂತಂದರೆ ನಮ್ಗೆ ಯಾರ ಮೇಲೂ ಇಲ್ಲಿ ಬೇಜಾರಿಲ್ಲ. ಬಟ್ ಎಸ್ಪೆಷಲಿ ಈ ವಿಡಿಯೋ ನನಗೆ rakshakbullet ಅವ್ರ ಮೇಲೆ ನಿಜ ಬೇಜಾರಾಯಿತು, ಏನಕ್ಕೆ ಈ ಥರ ಮಾತಾಡಬೇಕು ಅಂತ. ಬಟ್ ಅವ್ರ ಮೂರು ಜನದ್ದು ನನ್ನ ಮಾತು ಓಕೆ, ಏನೋ ಅವ್ರದ್ದು ಇಂಟರ್ವ್ಯೂ ಫ್ಲೋ ಅಲ್ಲಿ ಬಂದಿದೆ ಅಂತಲೂ ಹೇಳಿ ಒಪ್ಕೊಬೋದು. But not in the public ಪ್ಲ್ಯಾಟ್ಫಾರ್ಮಲ್ಲಿ ಆ ಥರ ಹೇಳೋದು ತುಂಬ ತಪ್ಪು ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಸೊ ನೋಡಿ, ಯೋಚನೆ ಮಾಡಿ. ನೆಕ್ಸ್ಟ್ ಟೈಮ್ ಏನಾದರೂ ಮಾತಾಡೋಕ್ಕೆ ಮುಂಚೆ ಒಂದು ಟೆನ್ ಟೈಮ್ಸ್ ಯೋಚನೆ ಮಾಡಿ ಮಾತಾಡಿ. ಯಾರ ಬಗ್ಗೆ ಏನಾದ್ರು ಎಸ್ಪೆಷಲಿ ನಿಮ್ಮ ಬಗ್ಗೆ ನೀವು ಇಲ್ಲಿ ಅಲ್ಲಿ ಆ್ಯಕ್ಚುಲಿ ಫನ್ ಗೇಮ್ ನಡೀತಲ್ವಾ, ಸೊ ಫನ್ ಗೇಮ್ ನಡಿಬೇಕಾದ್ರೆ ನಿಮಗೆ ನೀವು ರೇಗಿಸ್ಕೊಂಡು ಎಸ್
ಆ ನಾಲ್ಕು ಜನರಲ್ಲಿ ನಾ ಬೇಕಾದ್ರೆ ರೇಗಿಸ್ಕೊಳ್ಳಿ, ನೀವು ನಾಲ್ಕು ಜನ ಟೀಕೆ ಮಾಡ್ಕೊಳ್ಳಿ, ಯಾಕಂದರೆ ಅದೊಂಥರ ಆಗುತ್ತೆ. ಬಟ್ ಅಲ್ಲಿ ವ್ಯಕ್ತಿ ಇಲ್ಲದೆ ಇರೋರ ಬಗ್ಗೆ ಮಾತಾಡಿದ್ರೆ ಅದು ಬೇರೆ ಥರನೇ ಅರ್ಥ ಬರುತ್ತೆ. ಈಗ ಏನಾದ್ರು ನಾಟಕ ಅಂತ ಮೈಕಲ್ ಅವ್ರ ಬಗ್ಗೆನೇ ನಾಟಕ ಆಡ್ತಾ ಇದ್ದೆ ನೀನು ಅಂತ ಅವ್ರ ಮುಂದೆನೇ ಹೇಳಿ, ಅವರು ಅವಾಗ ಕಾಮಿಡಿಯಾಗಿ ತೊಗೊಂಡು ನಗ್ತಾರೆ. ಸೊ ಅಲ್ಲಿ ಏನಾದರೂ ಅವ್ರಿಗೇನೋ ಬೇಜಾರಾಯಿತು ಅಂತಂದರೆ ಅವರೇ ಅಲ್ಲಿ ವ್ಯಕ್ತಪಡಿಸ್ತಾರೆ. ಅದನ್ನು ಬಿಟ್ಬಿಟ್ಟು ನೀವು ಎಲ್ಲೋ ಕೂತಿರೋ ವ್ಯಕ್ತಿ ಬಗ್ಗೆ ಮಾತಾಡಿದ್ರೆ ಅದು ಆ ಆ ಮನಸ್ಸು ಅವ್ರು ಏನು ಅಂದ್ಕೊಂಡಿರ್ಬೇಕು ಅದನ್ನು ಯೋಚನೆ ಮಾಡಿ ಸ್ವಲ್ಪ ನೀವು.
ಸೊ ಗೈಸ್, ಯಾರು ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸಬ್ರು ವೀಡಿಯೋ ನೋಡ್ತಾ ಇರೋರಿಗೆ. ಆ್ಯಂಡ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಸಲ್ಲಿ ತಿಳಿಸಿ, ಸೊ ನಿಮ್ಗೆ ಏನು ಅನ್ನಿಸ್ತು ಈ ವಿಡಿಯೋ ನೋಡಿ. ಸೊ ಈ ಥರ ಪ್ರತಾಪ್ ಅವ್ರ ಬಗ್ಗೆ ಮಾತಾಡೋದು ಸರಿನಾ ತಪ್ಪಾ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ನೆಕ್ಸ್ಟ್ ವೀಡಿಯೋಗಾಗಿ ವೆಯ್ಟ್ ಮಾಡ್ತಾರೆ. Until then, bye bye.